ನನ್ನ ಕಣ್ಣೆದುರುಂಟಲ್ಲ ಅಪ್ಪ ನರಳಾಡುದಂತೂ ಸತ್ಯ ನನಗೆ ನೋಡ್ಲಿಕ್ಕೆ ಆಗ್ಲಿಲ್ಲ ಆ ದಿವಸ ಉಂಟಲ್ಲ. ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಹಾಗೆ ಅಮ್ಮ ನಾಳೆ ಹೋಗ್ತಾರೆ, ಹಾಗೆ ಅಮ್ಮನೊಟ್ಟಿಗೆ ಸ್ವಲ್ಪ ಆಟ ಆಡುವ ಅಂತ. ಈ ಏಜ್ ಆದವರ ಜೊತೆ ನಾವು ಆಟ ಆಡುವಾಗ ಅವರಿಗೆ ಕೂಡ ಮೈಂಡ್ ರಿಲ್ಯಾಕ್ಸ್ ಆಗ್ತದೆ, ನಮ್ಮ ಮೈಂಡು ಕೂಡ ಸ್ವಲ್ಪ ರಿಲ್ಯಾಕ್ಸ್ ಆಗ್ತದೆ. ಅಮ್ಮನ ಲೆಕ್ಕದಲ್ಲಿ ಕಾರ್ನ್ ಇವತ್ತು. ಅಮ್ಮ ನಾಳೆ ಹೋಗ್ತಾರಲ್ಲ ಹಾಗೆ. ಖುಷಿಯ ಬರ್ತ್ಡೇದು ಕೇಕ್. ಖುಷಿಯ ಬರ್ತ್ಡೇ ಇವಾಗಲ್ಲ, ನಾಳೆ ಅಮ್ಮ ಮತ್ತು ಅಪ್ಪ ಹೋಗ್ತಾರೆ ಊರಿಗೆ, ಹಾಗಾಗಿ ಕೇಕ್ ತರಿಸಿದ್ದು ನಾನು. ಮುಂದೊಂದು ಅಂಚ ಒಂದೇ ಕೊಂಡಲ್ಲ, ಬಾಕ್ಸೇ ಕೊಂಡಲ್ಲ, ಕರೆಂಟ್ ಇಲ್ಲ ಇಲ್ಲಿ. ಅಜ್ಜ ಗುರು.
Happy birthday to you.
ಇದು ಅಲ್ವಾ?
ಹ್ಞೂ, ಅರ್ಧ
ಹ್ಞೂ ಇಲ್ಲಿ ಕರೆಂಟ್ ಇಲ್ಲ, ಕತ್ಲೆಯಲ್ಲಿ ಕೇಕ್ ತಿನ್ನೋದು.
ಇಲ್ಲ.
Happy birthday Khushi.
Happy birthday.
ಖುಷಿಯ ಬರ್ತ್ಡೇ ನಾವು ಬೇಗ ಮಾಡ್ತಾ ಇದ್ದೇವೆ.
ಉಂಡಾಯ್ತು ಉಂಡಾಯ್ತು ಉಂಡ ಪಪ್ಪಾಗಿದ್ದ ಪಪ್ಪಾಗಿದ್ದ.
ಕಟ್ಟೆ ಕೇಕ್ ತರಿಸಿದ್ದು, ಕಟ್ಟೆ ಕೇಕ್. ನೆಕ್ಸ್ಟ್ ಡೇ ಮಾರ್ನಿಂಗಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಅಪ್ಪ ಅಮ್ಮ ಊರಿಗೆ ಹೋಗ್ತಾ ಇದ್ದಾರೆ ಇವತ್ತು. ಹಾಗೆ ಅವು ಅಮ್ಮ ಕೂಡ ರೆಡಿಯಾಗಿದ್ದಾರೆ. ಮಕ್ಕಳನ್ನು ಸ್ಕೂಲಿಗೆ ಬಿಟ್ಟು ಆಮೇಲೆ ಅವರು ಕೂಡ ಹೋಗ್ತಾರೆ.
ಟಾಟಾ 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 ಬಲ್ಲೆ ಅಲ್ಲಿ ಬಲ್ಲೆ.
ಹಾಂ.
ಚಾರ್ಲಿ ಚಾ ಸೈಪೇನ ಸೂಸೈಡ್ ಚಾರ್ಲಿ
ಓಪನ್ ಓಪನ್ ಹಾಂ.
ಅಂಡ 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 ಅಂಡ.
ತೂತು ಕೊಡ್ತುಂಡ ಬಾರ್ನ
ಈಡತ್ ಬಂದಿ ಕೊಟ್ಟು.
ಹ್ಞೂ ಇನ್ನು ಹೊರಡು ಹತ್ತು ಇಪ್ಪತ್ತಕ್ಕೆ ಬಸ್ ಉಂಟು ಅಮ್ಮನವರಿಗೆ. ಅಂಡ ಏನ ಮಾತು ತೀರ.
ಒಳಗೆ.
ಹ್ಞೂ, ಇದಲ್ಲ ಸೀರೆ ಪಿನ್.
ಅಮ್ಮನಿಗೆ ಸ್ವಲ್ಪ ಮೀನು ಫ್ರೈ ಮಾಡಿ ಕೊಡುವ ಅಂತ ಮಧ್ಯಾಹ್ನಕ್ಕೆ.
ಈ ಜೋಕ್ಲೆ ಆಡ್ತಿದ್ದೆ ನಾನು ಸಾಕು ಬರೋದು.
ಬರ್ತೇನೆ ಅವೇನು ನಾವು ಚಾದೀನೆ. ಮೀನು ಫ್ರೈ ಮಾಡಿದ್ದೇನೆ, ಚಿಕ್ಕ ಚಿಕ್ಕ ಮೀನು, ಅಡೆ ಮೀನು ಉಂಟಲ್ಲ, ಅಡವು ಅಂತ ಹೇಳ್ತಾ ಇರೋದು. ಅದನ್ನು ಕಟ್ಟುದು ಹೇಗೆ ಗೊತ್ತಾಗೋದಿಲ್ಲ ನನಗೆ. ಅಮ್ಮನಿಗೆ ಮೀನು ಫ್ರೈ ಅಂತ ಹೇಳಿದರೆ ತುಂಬ ಇಷ್ಟ. ಹಾಗೆ ಮತ್ತು ಇನ್ನು ಮಧ್ಯಾಹ್ನ ಅಮ್ಮ ಅಮ್ಮನವರು ಊಟದ ಹೊತ್ತಾಗುವಾಗ ಮನೆಗೆ ಮುಟ್ಬೋದು. ಹಾಗೆ ನಾನು ಮತ್ತೆ ದೋಸೆ ಉಂಟು, ದೋಸೆ ಮತ್ತು ಬೆಳಿಗ್ಗೆ ಮಾಡಿದ ದೋಸೆ, ಹಾಗೆ ಸ್ವಲ್ಪ ಮೀನು ಕೂಡ ಕೊಡ್ತಾ ಇದ್ದೇನೆ. ಆಮೇಲೆ ಅಮ್ಮ ಗಂಜಿ ಇಡ್ಬೋದು ಹೋಗಿ ಮನೆಗೆ. ಸ್ವಲ್ಪ ದೋಸೆ, ಸ್ವಲ್ಪ ಮೀನು.
ಹೌದಾ? ನೀರ
ಚಾ ಚಾ ಉತ್ತರ
ಮುಖ ಚಂಡಿರ್
ಬೋಳ್ಸಿ ನಿಂಗೆ ಬೇಡ.
ಹೆಂಗೆ ಕೊಡ್ಚೆ ಬರಿ ಬರ್ಲೆ ಬರ್ಲೆ ನೀರು ಪರ್ಲೆ.
ಅದು ಸುತ್ತ ಬೇಡ. ಪರ್ವ ಪರ್ವಳ.
ಕೊಟ್ಟಿಲ್ಲ ಪಡೆ.
ಹ್ಞೂ ಅಮ್ಮನಿಗೆ ತುಪ್ಪ ತಂದು, ತುಪ್ಪ ಅವಳು ಅವಳು ಮನೆಯಲ್ಲಿ ಮಾಡಿದ ತುಪ್ಪ.
ಅರ್ಧ ಲೀಟರ್.
ಏತ್ ಅರ್ಧ ಲೀಟ್ರ್ ಉಂಟು. ತುಪ್ಪದಲ್ಲಿ ಬಿರಿಯಾನಿ ಮಾಡಿ ತಿನ್ನಿ ಅಮ್ಮ.
ಎಲ್ಲ
ಪುಲಾವ್ ಮಾಡಿ ಪುಲಾವ್.
ಬ್ಯಾಗ್ ಬಾರ
ಹ್ಞೂ
ಬೋಡ್ತೀನಿ ತೀರಲ್ದಿಯ.
ಹ್ಞೂ
ಆ ಮಾತು ಆ ಮಾತು ಇನ್ನೂ ಬಾದಿ ಉಂಟು.
ಅನ್ನ ಆದಿದ್ದಾರೆ.
ಬಸ್ ಸ್ಟ್ಯಾಂಡ್ನವರೆಗೆ ಬಿಟ್ಟು ಬರ್ತೇನೆ, ಬಸ್ ಹತ್ತಿಸಿ ಬಿಡುವ ಅಂತ.
ಬಸ್ ಬಂದ ನಾಲ್ಕು ರೂಪಾಯಿ.
ಇಲ್ಲಿಂದ ಡೈರೆಕ್ಟ್ ಬಸ್ ಉಂಟು ಮ್ಯಾಂಗ್ಳೂರಿಗೆ. ಮ್ಯಾಂಗ್ಳೂರಲ್ಲಿ ಜ್ಯೋತಿಯಲ್ಲಿ ಇಳಿದ್ರೆ ಮತ್ತೆ ಕಾಸರು ಕಾಸರಗೋಡು ಬಸ್ ಸಿಗ್ತದೆ. ಎರಡು ಬಸ್ಸಲ್ಲಿ ಹೋದರೆ ನನ್ನ ಅಮ್ಮ ಕಾಸರಗೋಡಿಗೆ ಮುಟ್ಟುತ್ತಾರೆ.
ಪಪ್ಪ ಪಡೆ ಪಪ್ಪ ಪಡೆ
ಮಮ್ಮಿ ಬೇಜಾರದಲ್ಲ ಉಂಟು ನಿಂಗೆ ಬರ್ಪ.
ಏ ಜನ ಬರೀ ಅಂದೆಲ್ಲ ಜಿಗರುಂಡದು.
ನಮಗೆ ನೋಡ್ಲಿಕ್ಕೆ ಉಂಟು, ಹಾಗಾಗಿ ಅಷ್ಟು ಬೇಸರ ಇಲ್ಲ. ಇನ್ನೊಂದು ಮದುವೆ ಕೂಡ ಉಂಟು, ಎರಡನೇ ತಾರೀಕಿಗೆ ಒಂದು ಮದುವೆ ಉಂಟು, ಅಲ್ಲಿ ಅಮ್ಮ ಬರ್ತಾರೆ.
ಎಲ್ಲ ಬಾಕಿ ಬೇಜಿಗರುಂಡದು.
ಮತ್ತೆ ಫೋನ್ ಮಾಡ್ತೇವಲ್ಲ ಹಾಗಾದ್ರೆ.
ನಾವು ಫೋನ್ ಮಾಡ್ತಾ ಇರ್ತೇವೆ ಮಿಂಟು ಮಿಂಟು.
ಮಕ್ಕಳಿಗೆ.
ನಮ್ಮ
ಮೆಲ್ಲ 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 ಮೆಲ್ಲ.
ನೇ ಬ್ಯಾಗ್ ಅಮ್ಮ, ಬ್ಯಾಗ್ ಕೊಡ್ಸ.
ಆಯ್ತಪ್ಪ.
ಈ ಬರಿಯಾ.
ನೇ ನೇ
ಇರ್ಬೇಕು.
ನೇ ಹ್ಞೂ ಜಾಗ್ರತೆ. ಆಯ್ತು ಆಯ್ತು. ಇದು ಬರ್ಪೆ ಬರ್ಪೆ ಇದು ಬೇಜಾರಾಗ್ತದೆ.
ಹಾ ಹಾ ನನ್ನ
ಬರ್ಪೆ ಬರ್ಪೆ ಅಣ್ಣ ಹೋದ್ರು ಪಾಪ. ನಾವು ನೆಕ್ಸ್ಟ್ ಮಂತ್ ಬರ್ತೇವೆ ಅಂತ ಹೇಳಿದ ಕಾರಣ ಅಷ್ಟು ಬೇಸರ ಆಗಲಿಲ್ಲ, ಇಲ್ಲದಿದ್ದರೆ ಆಡಲಿಕ್ಕೆ ಬರ್ತದೆ ಅಮ್ಮನಿಗೆ. ಅವಳ ಮನೆಗೆ ಅವಳು, ನನ್ನ ಮನೆಗೆ ಅವಳು. ಕೆಲಸ ಆದ್ನೇನಾ?
ಹಾಂ ನೆಲ ಚರಣ.
ಒಂದು ಒಮ್ಮೆ ಕೆಲಸ ಆಗಿದೆ.
ಪಾತ್ರೆ ತೊಳೆದೆಲ್ಲ ಆಯ್ತು.
ಹ್ಞೂ ಒಂದು ಪಾತ್ರೆ ಸ್ವಲ್ಪ ತೊಳಿಲಿಕ್ಕುಂಟು. ಇನ್ನು ಮಕ್ಕಳಿಗೆ ಎಕ್ಸಾಮ್ ಸ್ಟಾರ್ಟ್ ಆಗ್ತದೆ, ಹಾಗಾಗಿ ಇನ್ನು ಆ ಒಂದು ಬ್ಯುಸಿಯಲ್ಲಿ ಇರ್ತೇವೆ, ಅವರೊಟ್ಟಿಗೆ ಕೂತ್ಕೊಳ್ಬೇಕಲ್ಲ ಓದಿಸ್ಲಿಕ್ಕೆ. ಮನೆ ಫುಲ್ ಫುಲ್ ಖಾಲಿ ಖಾಲಿ ಅನಿಸ್ತಾ ಉಂಟು ಒಂಥರ. ಇನ್ನೊಂದೆರಡು ದಿವಸ ಬೇಸರ ಆಗ್ತದೆ, ಏನು ಮಾಡೋದಾದ್ರೆ.
ನನಗೆ ಅಪ್ಪ ಅಮ್ಮ ನಾನು ಸ್ವಲ್ಪ ದಿವಸ ನಿಲ್ಲಿಸಬೇಕು ಅಂತ ಆಸೆ ಇತ್ತು. ಯಾಕೆಂತ ಹೇಳಿದರೆ ಇಲ್ಲಿ ಇನ್ನು ಜಾತ್ರೆ ಸ್ಟಾರ್ಟ್ ಆಗ್ತದೆ, ಹಾಗೆ ಜಾತ್ರೆ ಎಲ್ಲ ಕಳೆದು ಕಳಿಸುವ ಅಂತಿತ್ತು. ಆದರೆ ಅನಿವಾರ್ಯ ಪರಿಸ್ಥಿತಿ, ಕಳಿಸೋದೇ ಆಗುದಿಲ್ಲ ಅಂತ ನಾನು ಕಳಿಸಿಕೊಟ್ಟಿದ್ದೇನೆ. ಯಾಕೆಂತ ಹೇಳಿದರೆ ಲಾಸ್ಟ್ ಟೈಮ್ ನನ್ನ ಗಂಡ ಶಬರಿಮಲೆಗೆ ಹೋದ್ರಲ್ಲ, ಅದೇ ದಿವಸ ನೈಟ್ ಅಪ್ಪನಿಗೆ ಹುಷಾರಿಲ್ಲದಾಯಿತು. ಒಂದು ಗಂಟೆ ರಾತ್ರಿಗೆ ಅವರಿಗೆ ಹುಷಾರಿಲ್ಲದಾಯಿತು, ಯೂರಿನ್ ಬ್ಲಾಕ್ ಆಯಿತು. ಯೂರಿನ್ ಬ್ಲಾಕ್ ಆದರೆ ಆ ಒಂದು ಪೇಯ್ನ್ ಹೇಗಿರ್ತದೆ ಅಂತ ಹೇಳಿದರೆ, ಪ್ರೆಗ್ನೆಂಟ್ ಇರುವವರು ಆ ಡೆಲಿವರಿ ಟೈಮಲ್ಲಿ ಯಾವ ರೀತಿ ಪೇಯ್ನ್ ಆಗ್ತದೆ ಅದೇ ರೀತಿ ಅಪ್ಪನಿಗೆ ಕೂಡ ಪೇಯ್ನ್ ಆಗ್ತದೆ. ಕೂತ್ಕೊಳ್ಳಿಕ್ಕೆ ಸಾಗುದಿಲ್ಲ, ನಿಲ್ಲಿಕ್ಕೆ ಸಾಗುದಿಲ್ಲ, ಒದ್ದಾಟ ನೋಡ್ಲಿಕ್ಕೆ ಆಗ್ಲಿಲ್ಲ ನನಗೆ ಆ ದಿವಸ. ನನಗೆ ಒಂದು ಕಡೆಯಲ್ಲಿ ಗಂಡ ಇಲ್ಲ, ಇಲ್ಲಿ ಅಕ್ಕನ ಮನೆಯಲ್ಲಿ ಅಕ್ಕನ ಗಂಡ ಕೂಡ ಶಬರಿಮಲೆಗೆ ಹೋಗಿದ್ದಾರೆ, ಯಾರ ಹತ್ರ ಹೇಳುದು ನಾವು? ಲಾಸ್ಟಿಗೆ ಅಕ್ಕನ ಮನೆಯವರು ಫೋನ್ ಮಾಡಿ ನೋಡಿದ್ರು ಆಟೋ ಡ್ರೈವರಿಗೆ ಅಲ್ಲ, ಯಾವ ಆಟೋ ಡ್ರೈವರ್ ಕೂಡ ಫೋನ್ ತೆಗೆಯೋದಿಲ್ಲ. ಲಾಸ್ಟಿಗೆ ಒಂದು ಗಂಟೆಯಿಂದ ಎರಡು ಗಂಟೆ ನೋವಲ್ಲೇ ನರಳಾಡಿ ಹೇಗಾದರೂ ಎರಡು ಒಂದು ಗಂಟೆ ಕಳೀತು. ಅದರ ನಂತರ ಎರಡು ಗಂಟೆಗೆ ನಾನು ಏನು ಮಾಡಿದ್ದೆ ಅಂತ ಹೇಳಿದರೆ, ಕುಪ್ಪೆಪದು ಅಂತ ಹೇಳುವ ಸ್ಥಳ ಉಂಟು, ಅಲ್ಲಿ ಹಾಸ್ಪಿಟ್ಲಿಗೆ ಫೋನ್ ಮಾಡಿದ್ದೆ ನಾನು. ಫಸ್ಟಿಗೆ ಒಮ್ಮೆ ಹೋಗಿದ್ರಪ್ಪ, ಇಲ್ಲಿಗೆ ಬಂದ ನಂತರ ಒಮ್ಮೆ ಬ್ಲಾಕ್ ಆಗಿದೆ ಅಂತ ಹೇಳಿದೆ ಅಲ್ವಾ, ಅವತ್ತು ಆ ಹಾಸ್ಪಿಟ್ಲಿಗೆ ಹೋಗಿ ಅಲ್ಲಿ ಕರೆಕ್ಟ್ ಆಗಿದೆ. ಅದಾದರೆ ಇಲ್ಲಿಂದ ಕಾಲು ಗಂಟೆ ದಾರಿ ಇರೋದು, ಅದಕ್ಕೆ ಕೂಡ ಆಟೋ ಬೇಕು ಹೋಗಲಿಕ್ಕೆ. ಹಾಗೆ ಫೋನ್ ಮಾಡುವಾಗ ಅಲ್ಲಿ ತೆಗೆಯೋದೇ ಇಲ್ಲ. ನಾನು ಅವಾಗ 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 ಫೋನ್ ಮಾಡಿದ್ದೆ, ಫೋನ್ ರಿಂಗ್ ಆಗ್ತದೆ, ತೆಗೆಯೋದಿಲ್ಲ ಯಾರು ಕೂಡ. ಲಾಸ್ಟಿಗೆ ನಾನು ಗೂಗಲಲ್ಲಿ ಸರ್ಚ್ ಮಾಡಿದೆ ಈ ಹಾಸ್ಪಿಟ್ಲ ಟೈಮಿಂಗ್ಸ್ ನೋಡುವಾಗ ಟೈಮಿಂಗ್ಸ್ ಎಂಟು ಗಂಟೆ ಬೆಳಿಗ್ಗೆ, ಬೆಳಿಗ್ಗೆ ಎಂಟು ಗಂಟೆಯಿಂದ ಹತ್ತು ಗಂಟೆಗೆ ವರೆಗೆ ಮಾತ್ರ ಅಲ್ಲಿ ಓಪನ್ ಇರೋದು. ಲಾಸ್ಟಿಗೆ ನನಗಾಯ್ತು ಇಲ್ಲಿ ಫೋನ್ ಮಾಡಿ ಪ್ರಯೋಜನ ಇಲ್ಲ ಅಂತ. ಅಪ್ಪ ಒದ್ದಾಡೋದ್ರಲ್ಲಿ ಸಹಿಸ್ಲಿಕ್ಕೆ ಆಗುದಿಲ್ಲ. ಲಾಸ್ಟ್ ನಾನು ಇಲ್ಲಿ ನೆರೆಕರೆಯವರಿದ್ದಾರಲ್ವ, ನಮ್ಮ ಮನೆ ಹತ್ರದವರಿಗೆ, ಅವರಿಗೆ ಫೋನ್ ಮಾಡಿ ಹೇಳಿದೆ, ಒಂದು ಓಟ ಹೇಗಾದರೂ ಯಾರಿಗಾದರೂ ಫೋನ್ ಮಾಡಿ ಹೇಳ್ಬೋದಾ ನಿಮ್ಮ ಪರಿಚಯದವರಿಗೆ ಅಂತ. ಲಾಸ್ಟಿಗೆ ಅವರು ಕೂಡ ತುಂಬ ಫೋನ್ ಮಾಡಿ ಯಾರು ಕೂಡ ಆಟೋ ಆಟೋ ಡ್ರೈವರು ಫೋನ್ ತೆಗಿತಿಲ್ಲ. ಲಾಸ್ಟಿಗೆ ಒಬ್ಬರು ತೆಗೆದ್ರು. ಆವಾಗ ಗಂಟೆ ಎಷ್ಟಾಗಿದೆ ಗೊತ್ತುಂಟಾ? ತೆಗೆಯುವಾಗ ಒಂದು ಐದುವರೆ ಏನೋ ಆಗಿದೆ. ಹಾಗೆ ನನಗಾಯಿತು ಆಟೋ ಡ್ರೈವರ್ ಹೇಗೋ ಸಿಕ್ಕಿದ್ರು, ಆದರೆ ಹಾಸ್ಪಿಟ್ಲ್ ಓಪನ್ ಇಲ್ಲಲ್ಲ, ಏನು ಮಾಡೋದು ಅಂತ. ಲಾಸ್ಟಿಗೆ ನಾನು ಅಪ್ಪನ ಹತ್ರ ಹೇಳಿದರೆ ಇನ್ನೂ ಇಲ್ಲಿ ಕಾದು ಪ್ರಯೋಜನ ಇಲ್ಲ, ನಾವು ಮೂಡುಬಿದ್ರೆಗೆ ಹೋಗುವ, ಮೂಡುಬಿದ್ರೆ ಹಾಸ್ಪಿಟಲ್ ಉಂಟಲ್ಲ, ಮೂಡುಬಿದ್ರೆಯಲ್ಲಿ ಇಪ್ಪತ್ನಾಲ್ಕು ಗಂಟೆ ಓಪನ್ ಇರೋ ಹಾಸ್ಪಿಟಲ್ ಇದೆ. ನೋವು ಸಹಿಸ್ ನನಗೆ ಹೆದರಿಕಾದದ್ದು ಆ ನೋವು ಬಂದು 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 ಎಲ್ಲಿಯಾದರೂ ನಮ್ಮ ಬೋಧ ತಪ್ಪಿ ಬಿದ್ದರೆ ಮತ್ತೆ ಡೇಂಜರ್. ಹಾಗಾಗಿ ನನಗೆ ಅದು ತುಂಬ ಹೆದರಿಕೆ ಆಯಿತು ನನಗೆ, ಇದು ಎಷ್ಟು ಹೊತ್ತು ಅಂತ ನಾವು ಸಹಿಸೋದು. ಸಾಧಾರಣ ಅವರು ಒಂದು ಗಂಟೆಯಿಂದ ಎರಡು, ಮೂರರಿಂದ ನಾಲ್ಕು, ನಾಲ್ಕರಿಂದ ಐದು, ನಾಲ್ಕು ಗಂಟೆ ಆ ನೋವು ಸಹಿಸಿದ್ದಾರೆ ಪಾಪ. ಒಮ್ಮೆ ಟಾಯ್ಲೆಟಿಗೆ ಹೋಗುದು, ಒಮ್ಮೆ ಬರುದು, ಅವರಿಗೇನು ಈ ನೋವು ಆಗುವಾಗ ಮೋಷನ್ ಬಂದ ರೀತಿ ಆಗುದು ಅವರಿಗೆ. ಹಾಗೆ ಆರು ಗಂಟೆ ಆಗುವ ರಿಕ್ಷಾ ಬರುವ ನಾನು ಅಪ್ಪನ ಹತ್ರ ಹೇಳಿದರೆ ಮೂಡುಬಿದ್ರೆಯವರೆಗೆ ಹೋಗ್ಬೇಕು ಅಂತ. ಅಪ್ಪ ಹೇಳಿದ್ರು ನನಗೆ ಮೂಡುಬಿದ್ರೆಯವರೆಗೆ ಕೂತ್ಕೊಳ್ಳಿಕ್ಕೆ ಆಗ್ಲಿಕ್ಕಿಲ್ಲ ಆಟೋದಲ್ಲಿ ಅಂತ ಹೇಳಿದ್ರು. ನಾನು ಹೇಳಿದೆ ಏನಾಗುದಿಲ್ಲ, ದೇವರನ್ನು ನೆನೆಸ್ಕೊಂಡು ಆಟೋದಲ್ಲಿ ಕೂತ್ಕೊಳ್ಳಿ ಅಂತ. ಆಟೋ ಡ್ರೈವರ್ ಪಾಪ ಫಾಸ್ಟಾಗಿ ಕೊಂಡೋದ್ರು, ಕೊಂಡೋದ್ರಂತೆ. ನಾನು ಹೋಗ್ಲಿಲ್ಲ, ಅಮ್ಮ ಹೋಗಿದ್ರು. ಇಲ್ಲಿ ಖುಷಿ ಇದ್ಲಲ್ಲ, ಹಾಗಾಗಿ ನಾನು ಹೋಗ್ಲಿಲ್ಲ ಹಾಸ್ಪಿಟ್ಲಿಗೆ. ಅಮ್ಮ ಅಮ್ಮ ಮತ್ತೆ ಆಟೋ ಡ್ರೈವರ್ ಇದ್ರಲ್ಲ, ಹಾಗೆ ಒಂದು ಒಳ್ಳೆ ಆಟೋ ಡ್ರೈವರ್ ಕೂಡ ನಮಗೆ ಸಿಕ್ಕಿದ್ರು. ಅವರನ್ನು ಹೇಳಲೇಬೇಕು, ಆ ಒಂದು ಆ ಟೈಮಲ್ಲಿ ನಮಗೆ ಬೆಸ್ಟ್ ಆಟೋ ಡ್ರೈವರ್ ಸಿಕ್ಕಿದ್ರು. ಸ್ಪೀಡಲ್ಲಿ ಕೊಂಡೋದ್ರು, ಕೊಂಡೋಗಿ ಹಾಸ್ಪಿಟ್ಲ್ನ ಒಳಗೆ ಅವರಿಗೆ ಕೂಡ ಅಪ್ಪನನ್ನು ಕರ್ಕೊಂಡು ಹೋದ್ರಂತೆ ಅವರು, ಆ ಆಟೋ ಡ್ರೈವರ್. ಅವರು ಚಾರ್ಜ್ ಕೂಡ ಅಷ್ಟೇನು ತೆಗಿಲಿಲ್ಲ. ನಮಗೆ ಇಲ್ಲಿಂದ ಮೂಡುಬಿದ್ರೆಗೆ ಆಟೋ ಮಾಡಿ ಹೋಗ್ಬೇಕಾದ್ರೆ ಇನ್ನೂರ ಐವತ್ತು ತೆಗಿತಾರೆ ಒಮ್ಮೆ ಹೋಗ್ಲಿಕ್ಕೆ. ಇದು ಹೋಗ್ಲಿಕ್ಕೆ ಬರ್ಲಿಕ್ಕೆ ಆಗಿ ತ್ರೀ ಹಂಡ್ರೆಡ್ ಮಾತ್ರ ಅವ್ರು ತೆಗ್ದದ್ದು. ಹಾಗೆ ಹಾಗೆ ಅವತ್ತಿನ ದಿವಸ ಹಾಗೆ ಹೋಯ್ತಲ್ಲ, ಹಾಗೆ ಹೋಗಿ ಬಂದು ಸ್ವಲ್ಪ ಹುಷಾರಾದ್ರು. ಒಂದು ಅಪ್ಪ ಒಂದು ಎಂಟು ಗಂಟೆ ಆಗುವಾಗ ಮನೆಗೆ ರೀಚ್ ಆದ್ರು. ಹುಷಾರಾಗಿ ಸ್ವಲ್ಪ ಹೊತ್ತಾಗುವಾಗ ಈ ಯೂರಿನ್ ಬ್ಯಾಗ್ ಲೀಕ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ಪುನಃ ಪುನಃ ನನಗೆ ಟೆನ್ಷನ್, ಏನು ಮಾಡೋದು ಅಂತ. ಪುನಃ ಏನು ಮಾಡೋದು, ಪುನಃ ನನಗಾಯ್ತು ಇಲ್ಲಿ ಕುಪ್ಪೆಪದವು ಹಾಸ್ಪಿಟಲ್ ಉಂಟಲ್ಲ, ಅಲ್ಲಿ ಓಪನ್ ಇರ್ಬೋದು ಅಂತ ಮತ್ತೆ ಪುನಃ ಅಲ್ಲಿಗೆ ಕರ್ಕೊಂಡೋಗಿ ಅದರ ನಂತರ ಅದು ಕ್ಲಿಯರ್ ಆಯಿತು. ಅದು ಏನಂತ ಹೇಳಿದ್ರೆ ಹದಿನೈದು ದಿವಸಕ್ಕೆ ಒಮ್ಮೆ ಇನ್ಫೆಕ್ಷನ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಯೂರಿನ್ ಇನ್ಫೆಕ್ಷನ್ ಆಗ್ತದೆ. ಆ ಟೈಮಲ್ಲಿ ಮದ್ದೆಲ್ಲ ಹಾಕಬೇಕು. ಅಲ್ಲಿ ಆದರೆ ಕಾಸರಗೋಡಲ್ಲಿ ಹೆಲ್ತ್ ಸೆಂಟರ್ನವರು ಬರ್ತಾರೆ ಚೆಕ್ ಮಾಡಲಿಕ್ಕೆ, ಮತ್ತೆ ಬ್ಯಾಗ್ ಎಲ್ಲ ಯೂರಿನ್ ಬ್ಯಾಗ್ ಎಲ್ಲ ಅವ್ರು ಫ್ರೀಯಾಗಿ ಕೊಡ್ತಾರೆ ಕೆಲವೊಮ್ಮೆ. ಹಾಗಾಗಿ ಮತ್ತೆ ಹತ್ರ ಹಾಸ್ಪಿಟ್ಲ್ ಉಂಟು ಅಲ್ಲಿ, ಐದು ನಿಮಿಷಕ್ಕೆ. ಇವಾಗ ಇಷ್ಟು ನೋವು ಏನು ಸಹಿಸಬೇಕಾದ ಅಗತ್ಯ ಇಲ್ಲ, ಐದು ನಿಮಿಷದಲ್ಲಿ ಹಾಸ್ಪಿಟಲ್ ಹಾಸ್ಪಿಟ್ಲಿಗೆ ಹೋಗ್ಬೋದು, ಅಮ್ಮ ಕರ್ಕೊಂಡು ಹೋಗ್ತಾರೆ. ಹಾಗಾಗಿ ನನಗೆ ಯಾವುದು ಕೂಡ ಬೇಡ ಅಂತ ಆಯಿತು. ಹಾಗಾಗಿ ನಾನು ಕಳಿಸಿದೆ ನಾನು ಅವರನ್ನು. ಅವ್ರು ಎಲ್ಲಿದ್ರೆ ಸಹ ತೊಂದರೆ ಇಲ್ಲ, ಆರೋಗ್ಯವಾಗಿದ್ರೆ ಸಾಕಲ್ಲ. ನಂಗೆ ನನಗೆ ಬೇಕಾದದ್ದು ಅದೇ. ನನಗೆ ಅಪ್ಪನಿಗೆ ಆ ನೋವು ಸಹಿಸ್ಲಿಕ್ಕೆ ಆಗೋಗುಂಟಲ್ಲ, ನನ್ನ ತಲೆಯನ್ನೇ ನಾನು ಗೋಡೆಗೆ ಬಡ್ದಿದ್ದೇನೆ. ಏನು ಮಾಡೋದು ಅಂತ ಗೊತ್ತಾಗೋದಿಲ್ಲ. ಆಟೋ ಡ್ರೈವರ್ ತೆಗೆಯೋದಿಲ್ಲ, ಗಂಡಸರೆಲ್ಲ ಇಲ್ಲಿ ಆ ಟೈಮಲ್ಲಿ. ಅಷ್ಟು ನನಗೆ ಟೆನ್ಷನ್ ಆಗಿ ಹೋದ ಆ ದಿವಸ ಅಂತ ಹೇಳ್ಬೋದು ಅದು. ನನ್ನ ಕಣ್ಣೆದುರುಂಟಲ್ಲ ಅಪ್ಪ ನರಳಾಡೋದಂತೂ ಸತ್ಯ ನನಗೆ ನೋಡ್ಲಿಕ್ಕೆ ಆಗ್ಲಿಲ್ಲ. ಆ ದಿವಸ ಉಂಟಲ್ಲ, ತುಂಬ ಒಂಥರ ಕಷ್ಟ ಅಂತ ಅನಿಸಿತು ನನಗೆ. ಹಾಗೆ ನನಗೆ ಕಾಸರಗೋಡಲ್ಲಿ ನಮ್ಮ ಊರಲ್ಲಿ ಮಿಸ್ಟೇಕ್ ಆಗಿ ಕಾಣೋದು, ನಮ್ಮ ಕಾಸರಗೋಡಲ್ಲಿ ಇವಾಗಿರುವ ಮನೆ ಉಂಟಲ್ಲ, ಅಲ್ಲಿ ಸೌಕರ್ಯ ಏನಿಲ್ಲ. ಹಾಗಾಗಿ ಸ್ವಲ್ಪ ಬೇಸರ, ಅಲ್ಲಿ ಆ ಮನೆಯಲ್ಲಿ ಇರ್ತಾರಲ್ವಾ ಅಂತ ನನಗೆ ಬೇಸರ. ಅದಲ್ಲದೆ ಬಾಕಿ ಎಲ್ಲ ವಿಷಯದಲ್ಲಿ ಆ ಬೆಸ್ಟ್ ಪ್ಲೇಸಲ್ಲಿ ನಾವಿದ್ದೇವೆ ಕಾಸರಗೋಡಲ್ಲಿ, ಎಲ್ಲ ಸೌಕರ್ಯ ಇರುವಂತಹ ಪ್ಲೇಸ್ ಅದು ಕಾಸರಗೋಡಲ್ಲಿ. ಹಾಗಾಗಿ ಆ ಒಂದು ವಿಷಯದಲ್ಲಿ ನನಗೆ ಬೇಸರ ಏನಿಲ್ಲ. ಈ ಮನೆಯ ವಿಷಯದಲ್ಲಿ ತುಂಬ ಬೇಸರ ಇದೆ. ಯಾಕೆಂತ ಹೇಳಿದ್ರೆ ಒಂದು ಏಜ್ ಆಗುವಾಗ ಸೌಕರ್ಯ ಇರುವ ಮನೆಯಲ್ಲಿ ಅಪ್ಪ ಅಮ್ಮ ಇರುವಾಗ ನಮಗೆ ಕೂಡ ಖುಷಿ ಅಲ್ವಾ, ಅವರು ಏನು ಒಳ್ಳೆ ಮನೆಯಲ್ಲಿ ಇದ್ದಾರೆ ಅಂತ. ಇದು ಯಾವ ಸೌಕರ್ಯ ಕೂಡ ಇಲ್ಲ. ಹಾಗಾಗಿ ನಾನು ಹೇಳಿದ್ದೆಲ್ಲ, ಮನೆ ಕಟ್ಟುದು ಮದುವೆ ಆಗುದು ಅದು ನಮ್ಮ ಯೋಗದ ಹಾಗೆ, ಆ ಯೋಗ ಕೂಡಿ ಬರಬೇಕು. ನಾವು ಅಂದ್ಕೊಂಡ ಹಾಗೆ ಆಗುದಿಲ್ಲ ಅಲ್ವಾ. ಮನೆ ಕಟ್ಟಬೇಕು ಮನೆ ಕಟ್ಟಬೇಕು ಅಂತ ತುಂಬ ಸಮಯದಿಂದ ನಾವು ಕಾಸರಗೋಡಲ್ಲಿ ಮನೆ ಆಗ್ಬೇಕು ಅಂತ ಅಂದ್ಕೊಂಡ್ರೆ ಆಗುದಿಲ್ಲ. ಅದಕ್ಕೆ ಕೂಡ ಯೋಗ ಟೈಮ್ ಎಲ್ಲ ಕೂಡಿ ಬರಬೇಕು. ಅದು ಯಾವಾಗ ಕೂಡಿ ಬರ್ತದೆ ಅಂತ ಗೊತ್ತಿಲ್ಲ ನನಗೆ, ಅಲ್ಲಿವರೆಗೆ ಕಷ್ಟ ಅಲ್ಲಿರುವುದು. ಹಾಗೆ ಹ್ಮ್ ಹಾಗೆ ಹೋಗ್ಲಿಕ್ಕುಂಟು. ಹಾಗಾಗಿ ನನಗೆ ಅಷ್ಟೇನು ಬೇಸರ ಆಗ್ಲಿಲ್ಲ. ನಾನು ನೆಕ್ಸ್ಟ್ ಮಂತ್ ಹೋಗ್ತೇನೆ ಅಲ್ಲಿಗೆ. ಹಾಗೆ ಸಮಾಧಾನ ಮಾಡ್ಕೊಂಡೆ ನಾನು. ಎಲ್ಲಿದ್ರೇನು ಅವ್ರ ಆರೋಗ್ಯವಾಗಿದ್ರೆ ಸಾಕಲ್ವಾ.
ಹಾಗೆ ಮಾತ್ರ ಒಂದು ತಿಂಗಳು ಒಳ್ಳೆ ರೀತಿಯಲ್ಲಿ ನಾನು ನನ್ನ ಅಪ್ಪನ ನೋಡಿದೆ, ಆ ಒಂದು ಖುಷಿ ನನಗೆ ಇದೆ. ಆ ಮನಸ್ಸಿಗೆ ಒಂಥರ ತೃಪ್ತಿ ನನಗೆ, ಆ ನನ್ನ ಅಪ್ಪನನ್ನು ಒಂದು ತಿಂಗಳು ಒಳ್ಳೆ ರೀತಿಯಲ್ಲಿ ನೋಡಿದ್ದೇನೆ ಅಂತ. ಹಾಗೆ ಹಾಗೆ ಅಮ್ಮನನ್ನು ಕೂಡ ಹಾಗೆ ನಾನು ಅಪ್ಪನ ಅಮ್ಮನ ಹತ್ರ ಹೇಳಿದೆ. ಅಮ್ಮ ಕೂಡ ತುಂಬ ಅಪ್ಪನಿಗೋಸ್ಕರ ಕಷ್ಟಪಟ್ಟ ಕಾರಣ ನಾನು ಹೇಳಿದೆ, ಅಕ್ಕನ ಮನೆಗೆ ಹೋಗಿ ನಿಲ್ಲುದಾದ್ರೆ ನಿಲ್ಲಿ, ನಾನು ಇಲ್ಲಿದ್ದೇನಲ್ಲ, ನಾನು ನೋಡ್ತೇನೆ ಅಂತ. ಹಾಗೆ ಅಮ್ಮ ಕೂಡ ತಿರುಗಾಡುವಲ್ಲೆಲ್ಲ ತಿರುಗಾಡಿದ್ರು ಒಂದು ತಿಂಗಳು. ಹಾಗೆ ಖುಷಿ ನನಗೆ, ಅವರು ಖುಷಿಯಲ್ಲಿದ್ರಲ್ಲ ಒಂದು ತಿಂಗಳು, ಅಷ್ಟು ಸಾಕು ನನಗೆ. ನಾವೆಲ್ಲ ಸೌಕರ್ಯ ಇರುವ ಮನೆಯಲ್ಲಿ ಕೂತ್ಕೊಳ್ಳಾಗ ನಮಗೆ ಕೂಡ ಆಸೆ ನನ್ನ ಅಪ್ಪ ಅಮ್ಮ ಕೂಡ ಅಂತ ಮನೆಯಲ್ಲಿ ಕೂತ್ಕೊಳ್ಬೇಕು ಅಂತ. ತುಂಬಾ ಹಳತ್ತಾಗಿದೆ, ನಾವೆಲ್ಲ ಚಿಕ್ಕದಿರುವ ಚಿಕ್ಕದಿರುವಕ್ಕಿಂತ ಮೊದಲೇ ಇರುವ ಮನೆ ಅದು. ತುಂಬಾ ವರ್ಷ ಆಗಿದೆ ಆ ಮನೆಗೆ. ಹಾಗೆ ಹಾಗೆ ಅದೊಂದು ಬೇಸರ ನನಗೆ. ಹ್ಮ್ ಎಲ್ಲ ಮಕ್ಕಳಿಗೆ ಸಹ ಹಾಗೆ ಅಲ್ಲ, ಅಪ್ಪ ಅಮ್ಮ ಖುಷಿಯಲ್ಲಿದ್ರೆ ಅದಕ್ಕಿಂತ ಖುಷಿ ಬೇರೆ ಏನಿಲ್ಲ. ಸತ್ಯ ಹೇಳಿದ್ರೆ ಆ ಲೈಫಲ್ಲಿ ನನ್ಗೆ ಖುಷಿ ಅಂತ ಹೇಳುವ ವಿಷಯ ಅಂತ ಹೇಳಿದ್ರೆ ಅವ್ರು ಯಾವಾಗ ಖುಷಿಯಲ್ಲಿರ್ತಾರೆ ಅದೇ ನನ್ಗೆ ಖುಷಿ. ಆ ನನ್ನ ಕಷ್ಟ ಸಾವಿರ ಇರ್ಲಿ, ಅದೆಲ್ಲ ನನ್ಗೆ ಅಷ್ಟು ನಾನು ಅದನ್ನು ಮೈಂಡಿಗೆ ಕೂಡ ಹಾಕುದಿಲ್ಲ. ಆದ್ರೆ ಆ ಅವರ ಕಷ್ಟ ಮಾತ್ರ ನನ್ಗೆ ನೋಡ್ಲಿಕ್ಕೆ ಆಗುದಿಲ್ಲ. ಹ್ಮ್ ಅಷ್ಟೇ. ಆ ಇವತ್ತಿನ ವ್ಲಾಗ್ ನಾನು ಎಂಡ್ ಮಾಡ್ತಾ ಇದ್ದೇನೆ. ನಾನು ತಿಂಡಿ ಕೂಡ ತಿನ್ಲಿಲ್ಲ ಇನ್ನು, ಆ ಇನ್ನು ತಿಂಡಿ ತಿನ್ಬೇಕಷ್ಟೇ. ಆ ಅನ್ನ ಇಡ್ಲಿಲ್ಲ, ಹಾಗೆ ಕೆಲಸ ಎಲ್ಲ ಬಾಕಿ ಉಂಟು. ಹಾಗಾಗಿ ವ್ಲಾಗ್ ನಾನು ಎಂಡ್ ಮಾಡ್ತಾ ಇದ್ದೇನೆ. ಆ ಮುಂದಿನ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.